ಅಣ್ಣಿಗೇರಿ ಪುರಸಭೆ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳು ಕಸ ಹಾಕುವ ಜಾಗದಲ್ಲಿ ರಂಗೋಲಿ ಹಾಕಿ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಿದರು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪುರಸಭೆ ವತಿಯಿಂದ ಸ್ವಚ್ಛ ಭಾರತ ಎರಡು ಅಭಿಯಾನದ ಅಂಗವಾಗಿ ಪಟ್ಟಣದ ಅಂಬಿಕಾ ನಗರದಲ್ಲಿ ಸಾರ್ವಜನಿಕರು ಎಲ್ಲೆಂದರಲ್ಲಿ ಹಾಕುತ್ತಿದ್ದ ಕಸವನ್ನು ಸ್ವಚ್ಛಗೊಳಿಸಿ ಆ ಜಾಗದಲ್ಲಿ ರಂಗೋಲಿ ಹಾಕಿ ಅಂಬಿಕಾ ನಗರದ ನಿವಾಸಿಗಳಿಗೆ ಎಲ್ಲೆಂದರಲ್ಲಿ ಕಸ ಹಾಕದಂತೆ ಜಾಗೃತಿ ಮೂಡಿಸಿದರು. ಈ ಸಮಯದಲ್ಲಿ ಪುರಸಭೆಯ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳು ಮಾತನಾಡಿದರು.
ಮತ್ತು ಸ್ವಚ್ಛ ಭಾರತ್ ಮಿಷನ್ ಎರಡು ಯೋಜನೆಯಡಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರಗಳ ಒಂದು ನಿರ್ದೇಶನದಂತೆ ಮುಂಬರ್ತಕ್ಕಂಥ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ದೇಶಾದ್ಯಂತ ಸ್ವಚ್ಛೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಡಲಿಕ್ಕೆ ಒಂದು ನಿರ್ದೇಶನ ಇತ್ತು. ಆ ಪ್ರಕಾರ ನಾವು ಅಣ್ಣಿಗೇರಿ ಪುರಸಭೆ ವತಿಯಿಂದ ನಾವು ಎಲ್ಲೆಲ್ಲಿ ಆ, ಏನು ಈ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಹೇಳ್ತೀವಿ, ಆ, ಸ್ವಚ್ಛ ಮಾಡೋಕ್ಕಾಗದೇ ಇರತಕ್ಕಂಥದ್ದು ಮತ್ತು ಮಾಡಿದರೂ ಕೂಡ ಪದೇ ಪದೇ ಅದು ಬ್ಲ್ಯಾಕ್ ಸ್ಪಾಟ್ ಆಗಿ ಇರತಕ್ಕಂಥ ಸ್ಥಳಗಳನ್ನು ನಾವು ಗುರುತು ಮಾಡಿ ಅವುಗಳು ಇನ್ನು ಮುಂದೆ ಫ್ಯೂಚರಲ್ಲಿ ಅಂದರೆ ಭವಿಷ್ಯವರ್ತಿಯಾಗಿ ಅವು ಆ, ಯಾವುದೇ ರೀತಿ ಆ, ಕಪ್ಪು ಚುಕ್ಕಿಯಾಗಿ ಆ, ಉಳಿಬಾರ್ದು ಅನ್ನುವಂಥ ಒಂದು ಟಾರ್ಗೆಟನ್ನು ನಾವು ಹಾಕಿಕೊಂಡು ಇವತ್ತು ಅಂಥ ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನು ನಾವು ಕ್ಲಿಯರ್ ಮಾಡಲಿಕ್ಕೆ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ.
ಇವತ್ತಿನ ಒಂದು ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ನಾವಿಲ್ಲಿ ನಮ್ಮ ಅಂಬಿಕಾನಗರದಲ್ಲಿ ಹಮ್ಮಿಕೊಂಡಿದ್ದು ವಿಶೇಷವಾಗಿ ಯಾಕಂದ್ರೆ ಇಲ್ಲಿ ಸಾರ್ವಜನಿಕರ ಒಂದು ಕುಡಿಯ ಒಂದು ನೀರು ಇರುವ ಪಕ್ಕದಲ್ಲಿ ನಾವು ಪದೇ ಪದೇ ಅವರಿಗೆ ಇಲ್ಲಿ ಎಲ್ಲರಿಗೂ ನಮ್ಮ ಪುರಸಭೆಯಿಂದ ಮುಖ್ಯಾಧಿಕಾರರು ಅಥವಾ ಅವರಿಗೆ ಎಷ್ಟೋ ಒಂದು ಭರವಸೆಯನ್ನು ಅವರಿಗೆ ಹೇಳಿದ್ರು ಕೂಡ ಅವ್ರು ಇಲ್ಲಿ ಯಾವುದೇ ಒಂದು ಸ್ವ ಒಗತೆ ಇಟ್ಕೊಂತ ಹೋದರೆ ಚಲೋ ಆಕತೆ ಅನ್ನೋದು ಪದೇ ಪದೇ ಹೇಳ್ತಾ ಇದ್ದರು. ಮತ್ತು ಇಲ್ಲಿ ಜನ ಏನು ಮಾಡ್ತಿದ್ರು ಅಂತಂದ್ರೆ ನಮ್ಮಲ್ಲಿ ಹಸಿ ಹಸಿ ಕಸ, ಒಣ ಕಸ ಅಂತಂದು ಎರಡು ನಿತ್ಯವಾಗಿ ಗಾಡಿಗಳನ್ನು ಬರ್ತಿದ್ದವು. ಅದರಿಂದ ಸಿಬ್ಬಂದಿಗಳನ್ನು ಬರ್ತಿದ್ದಾರೆ. ಆದರೆ ಅವರು ಬಂದ್ರೊಳಗೆ ಆ ಕಸಗಳನ್ನು ಹಳೆ ಹಸಿ ಕಸ, ಹೊಸ ಹಸಿ ಕಸ ಮತ್ತು ಒಣ ಕಸ ಅವರ ಡೆ ಗಾಡಿ ಬಂದಾಗ ಹಾಕಂಗಿಲ್ಲ. ಆದರೂ ಕೂಡ ಅವ್ರ ಸಿಬ್ಬಂದಿಗಳು ಹೋದ ಮ್ಯಾಗ ತಂತಂದು ತಂತಂದು ಇಲ್ಲಿ ಹಾಕ್ತಾರೆ. ದಯವಿಟ್ಟು ಅವರು ಈಗ ಅವ್ರಿಗೆ ನಾವು ಎಚ್ಚರಿಕೆ ಕೊಟ್ಟಿದ್ದೇವೆ, ಆದರೂ ಅವ್ರಿಗೆ ಮುಂದಾದರೂ ಕೊಡ್ತೇವೆ. ಮುಂದೆ ಅದೇ ಥರ ಮಾಡ್ಕೊಂಡು ಕುಂತ್ರಂದ್ರೆ ಅದರಲ್ಲಿ ಇರ್ತಕ್ಕಂಥ ನಾವು ಪುರಸಭೆ ವತಿಯಿಂದ ನಾವು ಏನು ಕಾನೂನು ಕ್ರಮ ಒಂದು ಭದ್ರತೆ ತಗೊತೀವಿ, ಅದಕ್ಕೆ ದಂಡ ವಸೂಲಿ ಆಗಲಿ ಅಥವಾ ಹಾಕಿದವ್ರಿಗೆ ಆ ಶಿಕ್ಷೆ ಏನಲ್ಲ ಅಂತಂದು ಅದು ಒಂದು ಕೋರ್ಟ್ ಮುಖಾಂತರ ಆದರೂ ತಂದು ಅವರಿಗೆ ನಾವು ಎಚ್ಚರಿಕೆ ಕೊಡ್ತೇವೆ ಅಂತಂದು ಹೇಳಿ ಅವನು ಎರಡು ಮಾತುಗಳನ್ನು.
ವರದಿ Veeranna Hadapad, star of Karnataka news, Annigeri.
ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ, ಸಮಾಜಮುಖಿ.